Hi hello friends, welcome back to my YouTube channel. ನಾನೊಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ, ನನಗೆ ಯಾರಾದರೂ ಫುಡ್ ಈಟಿಂಗ್ ಚಾಲೆಂಜನ್ನು ಕೊಡಿ, ನನ್ನ ಸಬ್ಸ್ಕ್ರೈಬರೇ ಕೊಡಿ ಅಂತ. ಸೊ ನನ್ನ ಫ್ರೆಂಡ್ ಮತ್ತು ಸಬ್ಸ್ಕ್ರೈಬರ್ ಕೂಡ ಅಮ್ಮು ಅವರು ನನಗೆ ಫಾರ್ಟಿ ಪಾನಿಪುರಿ ಚಾಲೆಂಜನ್ನು ಕೊಟ್ಟಿದ್ದಾರೆ. ಬರೀ ಪಾನಿಪುರಿ ಅಷ್ಟೇ ಅಲ್ಲ, ಪಾನಿಪುರಿ ಜೊತೆಗೆ ಒಂದೊಂದು ಪಾನಿಪುರಿಗೂ ಒಂದೊಂದು ಮೆಣಸಿನ್ಕಾಯಿ ಹಾಕ್ಕೊಂಡು ತಿನ್ನಬೇಕು ಅಂತ ನನಗೆ ಚಾಲೆಂಜ್ ಕೊಟ್ಟಿದ್ದಾರೆ. ಸೊ ನಲವತ್ತು ಪಾನಿಪುರಿನ ನಾನು ವಿತ್ ಮೆಣಸಿನ್ಕಾಯಿ ಜೊತೆಗೆ ತಿನ್ನಬೇಕು, ಸ್ಪೈಸಿಯಾಗಿರುವಂಥ ಪಾನಿಪುರಿ ಮಸಾಲ ಹಾಕ್ಕೊಂಡು ತಿನ್ನಬೇಕು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಇದು ನನಗೆ ಅವ್ರು ಕೊಟ್ಟಿರುವಂಥ ಚಾಲೆಂಜು. ಸೊ ಖಂಡಿತ ನಾನು ಈ ಚಾಲೆಂಜನ್ನು ಆಕ್ಸೆಪ್ಟ್ ಮಾಡ್ತಾ ಇದ್ದೀನಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತಿಂತೀನಿ. ಫಾರ್ಟಿ ರೀಚ್ ಮಾಡೋಣ ಅಂತಲೇ ಕೂತಿದ್ದೀನಿ, ಗೊತ್ತಿಲ್ಲ ಕಂಪ್ಲೀಟ್ ಆಗುತ್ತಾ ಅಥವಾ ಫ್ಲಾಪ್ ಆಗುತ್ತಾ ಈ ಚಾಲೆಂಜ್ ಅಂತ ನೋಡೋದೇ ಇವತ್ತಿನ ಒಂದು ವಿಡಿಯೋ.
No way.
ಆ ವಿಚಾರ ಇವತ್ತು ಚರ್ಚೆನೇ ಆಗಿಲ್ಲ ಇಲ್ಲಿ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಬರೀ ಬರೀ.
ನೋಡಿ, ನಾನಿಲ್ಲಿ ಇಲ್ಲಿ ಇಪ್ಪತ್ತೊಂದು ಪಾನಿಪುರಿ ಇದೆ, ಇಲ್ಲಿ ಇಪ್ಪತ್ತೊಂದು ಪಾನಿಪುರಿ ಇದೆ. ಒಂದೊಂದಕ್ಕೆ ಒಂದೊಂದು ಮೆಣಸಿನ್ಕಾಯಿ ಹಾಕ್ಕೊಂಡು ತಿಂದ್ಬಿಟ್ಟೆ ತೋರಿಸ್ತೀನಿ ಎಷ್ಟು ನನಗೆ ಸಾಧ್ಯ ಆಗುತ್ತೆ ಅನ್ನೋದು ಈ ವಿಡಿಯೋದಲ್ಲಿ ಇರುತ್ತೆ. ಇನ್ನು ಎಕ್ಸ್ಟ್ರಾ ಮೆಣಸಿನ್ಕಾಯಲ್ಲಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದಂತೂ ಸಖತ್ ಸ್ಪೈಸಿ ಆಗಿರೋ ಮಸಾಲ. ಸೊ ನೋಡೋಣ ಹೇಗಿರುತ್ತೆ ಇವತ್ತಿನ ಒಂದು ಈಟಿಂಗ್ ಚಾಲೆಂಜ್ ಅಂತೇಳಿ. ಫಾ ಅದು ಈ ಪಾನಿಪುರಿ ಅನ್ನೋದು ಪ್ರತಿಯೊಂದು ಹೆಣ್ಮಕ್ಳು ಒಂದು ಫೇವ್ರೆಟ್ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಸೊ ನನಗೂ ಕೂಡ ಇಷ್ಟ ಪಾನಿಪುರಿ. ಸೊ ನೋಡೋಣ, ಟ್ರೈ ಮಾಡೋಣ. ನನ್ನ ಹಳೆ ಚಾನಲ್ ಇದ್ದಾಗ ನಾನು ನಲ್ವತ್ತು ಪಾನಿಪುರಿ ತಿಂದಿದ್ದೆ, ಬಟ್ ಮೆಣಸಿನ್ಕಾಯಿ ಜೊತೆ ತಿಂದಿರಲಿಲ್ಲ. ಈ ಸಲ ಒಂದು ಹೊಸ ಎಕ್ಸ್ಪೀರಿಯನ್ಸು. ಖಂಡಿತ ವಿಡಿಯೋ ಇಷ್ಟ ಆಗುತ್ತೆ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಯಾರಾದರೂ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ತಡ ಮಾಡೋದು ಬೇಡ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟು ಪಾನಿಪುರಿನ ತಿಂತಾಯಿದ್ದೀನಿ, ಯಾಕಂದರೆ ಸಂದೇಹ ಬರಬಾರ್ದಲ್ವ, ಅದಕ್ಕೆ. ಮೆಣಸಿನ್ಕಾಯಿ ಇದೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಸಿಕ್ಕಾಪಟ್ಟೆ ಖಾರ ಇದೆ.
ಅಯ್ಯೋ ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಹಾಸ್ಪಿಟ್ಲ್ಗಮ್ಮ, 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 ಹಾಸ್ಪಿಟಲ್.
ಕಣ್ಣಲ್ಲೆಲ್ಲ ನೀರು ಬರ್ತಾ ಇದೆ. ಆ್ಯಕ್ಚುಲಿ ನಾನು ತುಂಬ ಖಾರ ತಿಂತಿದ್ದೆ,
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಬಟ್ ಈ ನಡುವೆ ಅಭ್ಯಾಸ ತಪ್ಪೋಗಿದೆ. ಒಂದು ಹತ್ತಾದರೂ ಮುಗ್ಸೋಣ.
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ, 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 ಬೇಡ ಅದು, ಆಗಲ್ಲ, ಬೇಡ, ಆಗಲ್ಲ.
ಏನಾಯ್ತು? ಅದೇ ಏನಾಯ್ತು ಸರ್? ಯಾಕೆ ಬೇಡ ಸರ್? ಇದೊಳ್ಳೆ ಆಯ್ತಲ್ಲ ನೀವು.
ಅಮ್ಮೋ, ಕಣ್ಣಲ್ಲಿ ನೀರು ಹಾಕಿಸ್ತಾ ಇದೆಯಾ? ನಿಜ ಆಗ್ತಾ ಇಲ್ಲ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಮೆಣಸಿನ್ಕಾಯಿ ಇಲ್ಲದೆ ಟ್ರೈ ಮಾಡ್ತೀನಿ, ಕಷ್ಟ ಆಗ್ತಾ ಇದೆ. I think ಇಪ್ಪತ್ತೊಂದಿತ್ತು, ತೊಂದರಲ್ಲಿ ಆರು ತಿಂದಿದ್ದೀನಿ. ಅದರಲ್ಲೂ ಈ ಮೆಣಸಿನ್ಕಾಯಿ ಸಖತ್ ಖಾರ ಗುರು.
ಇನ್ನು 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 ಏನೋ ಬೇಕಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ ಬೇಕು.
ಹಾಗೆಲ್ಲ ಹಾಗೆ ಟ್ರೈ ಮಾಡ್ತೀನಿ ವಿತೌಟ್ ಮೆಣಸಿನ್ಕಾಯಿ, ಎಷ್ಟು ತಿನ್ಬೋದು ಅಂತ. ಏನು ಗೊತ್ತಾ, ಈ ಗ್ರೇವಿನೂ ಖಾರ ಮತ್ತು ಬಿಸಿ. ಓ ದೇವ್ರೆ,
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಅಯ್ಯಪ್ಪ, ಅದಿನ್ನೂ ಕಿವಿಗೆ ಬಂದಂಗೆ ಆಗುತ್ತೆ ಖಾರ. ಅಮ್ಮೋ
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಅಮ್ಮೋ, ಪ್ರೀತಿ ಕೊಟ್ಟು ಕಣ್ಣೀರು ಕೊಡ್ತಾ ಇದೆಯಾ?
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ನನಗೆ ಖಾರ ತಿನ್ನೋ ಅಭ್ಯಾಸ ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿದೆ ಬೆಂಗಳೂರು ಬಂದಮೇಲೆ. ಇಲ್ಲಾಂದರೆ ಎಷ್ಟು ಖಾರ ತಿಂದಿದ್ದೆ
ನೋ ವೇ.
ಆ ವಿಚಾರ ಇವತ್ತು ಚರ್ಚೆನೇ ಆಗಿಲ್ಲ ಇಲ್ಲಿ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಬರೀ ಬರೀ.
ನೋಡಿ. ನಮ್ಮ ಸಬ್ಸ್ಕ್ರೈಬರ್ಗೆ ಎಂತೆಂಥ ಐಡಿಯಾಗಳು ಬರುತ್ತೆ. ಹ್ಞೂ ಫ್ರೆಂಡ್ಸ್ಗೆ ಸಬ್ಸ್ಕ್ರೈಬರ್ಸ್ಗೆ ಮಾತ್ರ ಇಂಥ ಐಡಿಯಾ ಬರೋಕ್ಕೆ ಸಾಧ್ಯ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಕಷ್ಟ.
Cut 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 cut.
ಅಣ್ಣ ಏನಾಯ್ತಣ್ಣ? ಯಾಕಣ್ಣ?
ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಇದು ಸರಿಯಾಗ್ಲಿಲ್ವೇ?
ಇಲ್ಲ ಬೇಕು.
ನನ್ನ ಫ್ರೆಂಡ್ ಮೂವತ್ತೊಂದು ತಿಂದಿದ್ದಾಳೆ ನಾಗವೇಣಿ. ಅಟ್ಲೀಸ್ಟ್ ಅಷ್ಟಾದರೂ ರೀಚ್ ಮಾಡೋಣ. ಹಣೆ ಬರಹಕ್ಕೆ ಹೊಣೆಯಾರು, ಎಲ್ಲ ಬೊಂಬೆ ಇಲ್ಲಾರು, ಯಾವ ಮತ್ತು ಇರದಂತ ನೋವು ನೂರಾರು. ನಮ್ಮ ಖಳನಾಯಕ ಮೇಲೆ ಇರು ಪಾತಕ. ಹದಿನೆಂಟು ಪಾನಿಪುರಿ ತಿಂದಿದ್ದೀನಿ, ಹತ್ತೊಂಬತ್ತನೇದು. ಟ್ವೆಂಟಿ.
Twenty one one plate ಖಾಲಿ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಬಟ್ ಮೆಣಸಿನ್ಕಾಯಿ ಹಾಕೊಂಡು ತಿಂದರೆ ಚೆನ್ನಾಗಿರೋದು. ಬಟ್ ನಾಳೆ ಅಡ್ಮಿಟ್ ಮಾಡಬೇಕಾಗ್ತಿತ್ತು ನನ್ನ. ಕಿವಿಲೆಲ್ಲ ಖಾರ ಆಗ್ತಾಯಿದೆ ಇನ್ನು. ಫಸ್ಟ್ ಪ್ಲೇಟ್ ಖಾಲಿ, ಟ್ವೆಂಟಿ ಒನ್ ಇತ್ತು ಇದರಲ್ಲಿ. ನೆಕ್ಸ್ಟ್ ಸ್ಟಾರ್ಟ್ ಮಾಡೋಣ. ಎಷ್ಟಾಗುತ್ತೋ ಗೊತ್ತಿಲ್ಲ, ಅಷ್ಟು ಆಗಲ್ಲ ಅನ್ಕೋತೀನಿ, ಟ್ರೈ ಮಾಡೋಣ. ಪೂರಿ ಮಾತ್ರ ಸಖತ್ ಕ್ರಿಸ್ಪಿಯಾಗಿದೆ, ತಿನ್ಬೋದು, ಟ್ರೈ ಮಾಡೋಣ. ನಲ್ವತ್ತು ಪೂರಿ ತಿನ್ಬೋದು, ತಿಂದಿದ್ದೆ ನಾನು ಆಲ್ರೆಡಿ. ಗುರು ರಾಘವೇಂದ್ರ ಏನೂ ಆಗದೆ ಇರಲಿ, ನಂಗೇನಾದರೂ ಆದರೆ ಅಮ್ಮ ನೀವೇ ಕರ್ಕೊಂಡು ಹೋಗ್ಬೇಕು ನನ್ನ. ಚಾಲೆಂಜ್ ಅಂದಮೇಲೆ ತಗೋಬೇಕಲ್ಲ. ಇನ್ನೂ ಹತ್ತಿದೆ, ತುಂಬ ಕಷ್ಟ ಆಗ್ತಿದೆ, ಟ್ರೈ ಮಾಡೋಣ.
ವಿಡಿಯೋ ಫಾಸ್ಟ್ ಫಾರ್ವರ್ಡಿಂಗ್ ಇಡಲ್ಲ ನಾನು, ಯಾಕಂದರೆ ನಾನು ಎಷ್ಟು ತಿಂದೆ ಅಂತ ಲೆಕ್ಕ ಇರಬೇಕಲ್ಲ, ಅದಕ್ಕೆ. ಹೇಗಿದೆಯೋ ಹಾಗೆ ನ್ಯಾಚುರಲಾಗಿ ಅಪ್ಲೋಡ್ ಮಾಡ್ತೀನಿ. ನನ್ನ ಫೇವ್ರೆಟ್ ಸಾಂಗ್ ಇದೆ, ಈ ಜನ್ಮವೇ ರುಚಿ ಸವಿಯಲು ಅಹ ದೊರಕಿದೆ, ಆ ಥರ ಆಯಿತು. ಬಟ್ ಎಷ್ಟೊಂದು ರಿಸ್ಕ್ ತಗೊಂಡು ಮಾಡಿದ್ದೀನಿ. ಒಂದು ಲೈಕ್ ಕೊಡಿ, ಮರಿಬೇಡಿ. ಹ್ಞೂ ಹ್ಞೂ ಅಂತರದಲ್ಲಿದ್ದೇನೆ. ಗ್ರೇವಿನೇ ಖಾಲಿ ಆಗೋಯ್ತು, ಇನ್ನೊಂದು ಸ್ವಲ್ಪ ಇದೆ. ನಾಲ್ಕೇ ನಾಲ್ಕಿದೆ. Kavitha, do it. ಆಮೇಲೆ ಬೇಕಾದ್ರೆ ಹೋಗಿ ವಾಂತಿ ಮಾಡು, ಬಟ್ ಬಿಡಬೇಡ, ತಿನ್ನು. ಈ ಮಸಾಲೆ ಸಕ್ ಸಖತ್ ಖಾರ. ಹ್ಞೂ ಲಾಸ್ಟ್ ಒನ್ನು. ಫಾರ್ಟಿ ತಿಂದಿದ್ದೀನಿ, ಬಟ್ ಏಳು ಮೆಣಸಿನ್ಕಾಯಿ ಹಾಕ್ಕೊಂಡು ತಿಂದೆ, ಇನ್ನು ಮಿಕ್ಕಿದ್ದು ಹಾಗೆ ತಿಂದೆ. ನಿಜವಾಗ್ಲೂ ಸಖತ್ ಖಾರ ಇದೆ. ಹೆಲ್ತ್ is wealth, ಆರೋಗ್ಯ ಹಾಳಾದರೆ ಕಷ್ಟ. ಆ ಒಂದು ಉದ್ದೇಶಕ್ಕೆ ನಾನು ಇದರಲ್ಲಿ ಫ್ಲಾಪ್ ಆದೆ. ಬಟ್ ನಲ್ವತ್ತು ಪಾನಿಪುರಿನ ತಿನ್ನೋದ್ರಲ್ಲಿ ನಾನು ವಿನ್ ಆಗಿದ್ದೀನಿ.
ಚಾಲೆಂಜನ್ನು ಇದಾಗಲ್ಲ ಅಂತ ನನಗೂ ಗೊತ್ತಿತ್ತು. ನಲ್ವತ್ತು ಮೆಣಸಿನ್ಕಾಯಿ ಜೊತೆ ನಲ್ವತ್ತು ಪಾನಿಪುರಿ ತಿನ್ನೋದು ಕಷ್ಟ ಅಂತ ಗೊತ್ತಿತ್ತು. ಆದರೂ ನಾನು ಈ ಚಾಲೆಂಜನ್ನ ಯಾಕೆ ಆಕ್ಸೆಪ್ಟ್ ಮಾಡಿದೆ ಅನ್ನೋದಕ್ಕೆ ಒಂದು ಮೆಸೇಜ್ ಕೊಡೋಣ ನಿಮಗೆಲ್ಲ ಅಂತ ಮಾಡಿದೆ. ಜೀವನದಲ್ಲಿ ಚಾಲೆಂಜಸ್ಗಳನ್ನು ಆಕ್ಸೆಪ್ಟ್ ಮಾಡಿ. ಸೊ ನೀವು ಪ್ರಯತ್ನ ಪಟ್ಟು ಸಕ್ಸಸ್ ಆದರೆ ಅದರಿಂದ ನಿಮಗೆ ಸಕ್ಸಸ್ ಸಿಗುತ್ತೆ, ಆಗಲಿಲ್ಲ ಅಂದರೆ ಅದೊಂದು ಪಾಠ ಆಗುತ್ತೆ. ಪ್ರಯತ್ನ ಪಟ್ಟು ಸೋತ್ರೆ ದೋಷ ಇಲ್ಲ, ಪ್ರಯತ್ನ ಪಡದೆ ಸೋಲು ಒಪ್ಕೊಳ್ತೀವಲ್ವ, ಅದು ದೋಷ ಇರುತ್ತೆ. ಸೊ ಹಾಗಾಗಿ ನಾ ಈ ಒಂದು ಮೆಸೇಜ್ ನಿಮಗೆಲ್ಲ ಕೊಡಬೇಕು ಅಂತಾನೆ, ಇದು ನನ್ನಿಂದ ಆಗಲ್ಲ ಅಂತ ಗೊತ್ತಿತ್ತು, ಆದರೂ ಈ ಒಂದು ಚಾಲೆಂಜನ್ನು ಆಕ್ಸೆಪ್ಟ್ ಮಾಡಿದ್ದೀನಿ. ಕಾರಣ ಇದೆ. ಸೊ ಯಾವಾಗಲೂ ಜೀವನದಲ್ಲಿ ಬರುವಂತಹ ಚಾಲೆಂಜಸ್ಗಳನ್ನು ನೀವು ಫಸ್ಟ್ ಆಕ್ಸೆಪ್ಟ್ ಮಾಡೋಕ್ಕೆ ಕಲೀರಿ, ಅದಾದಮೇಲೆ ಅದಕ್ಕೆ ಟ್ರೈ ಮಾಡಿ, ಅದರಿಂದ ನೀವು ಹೇಗೆ ಸಕ್ಸಸ್ ಆಗ್ಬೋದು, ಫೇಲ್ವರ್ಸ್ ಆಗ್ತಿರೋ ಸಕ್ಸಸ್ ಆಗ್ತಿರೋ ಆಮೇಲೆ, ಬಟ್ ಪ್ರಯತ್ನ ಪಡೋದು ಮನುಷ್ಯನ ಒಂದು ದೊಡ್ಡ ಗುಣ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಜೀವನದಲ್ಲಿ ನೀವು ಫಸ್ಟು ಪ್ರಯತ್ನ ಪಡದೆ ಏನೂ ಆಗಲ್ಲ ಅನ್ಬೇಡಿ. ಪ್ರಯತ್ನ ಪಟ್ಟು ಸೋತ್ರೂ ಪರವಾಗಿಲ್ಲ, ಒಂದು ಪ್ರಯತ್ನ ಪಟ್ಟೆ ನಾನು ಅದಕ್ಕೆ ಒಂದು ಎಫರ್ಟ್ ಹಾಕಿದೆ ಅನ್ನೋ ಒಂದು ಸಂತೃಪ್ತಿ ನಿಮಗೆ ಇರುತ್ತೆ. ಈ ಒಂದು ಪಾನಿಪುರಿ ಚಾಲೆಂಜ್ ಅನ್ನೋದಕ್ಕಿಂತ ಇದರಲ್ಲಿ ಒಂದು ಸಂದೇಶನ ನಾನು ನಿಮಗೆ ತಲುಪಿಸ್ಬೇಕಿತ್ತು, ಹಾಗಾಗಿ ಆ ಕೆಲಸವನ್ನು ಇವತ್ತು ನಾನು ಮಾಡಿದ್ದೀನಿ. ಸೊ ಖಂಡಿತ ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. Thank you ಅಮ್ಮು ಈ ಚಾಲೆಂಜ್ ಕೊಟ್ಟಿದ್ದಕ್ಕೆ. ನೀವು ಹೇಳಿದಷ್ಟು ನಿಮಗೂ ಗೊತ್ತದು ಪಾಸಿಬಲ್ ಇಲ್ಲ ಅಂತ, ಬಟ್ ತಿನ್ಬೋದು, ಕೆಲವ್ರು ತಿಂತಾರೋ ಏನೋ ಗೊತ್ತಿಲ್ಲ, ಬಟ್ ನನ್ನಿಂದ ಅದು ಪಾಸಿಬಲ್ ಆಗಲಿಲ್ಲ. ಸೊ ಇದು ಫ್ಲಾಪ್ ಆಗಿದ್ದಕ್ಕೆ ನಾನು ಸಾರಿ ಕೇಳ್ತೀನಿ. ಬಟ್ ನಲ್ವತ್ತು ಪಾನಿಪುರಿನ ನಾನು ತಿಂದಿದ್ದೀನಿ, ಅದಕ್ಕೆ ನನ್ನನ್ನು ನಾನು ಪ್ರೌಡ್ ಮಾಡ್ಕೊಳ್ತೀನಿ. Thank you so much. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ರೀತಿ ಸಪೋರ್ಟ್ ಮಾಡಿ. ಧನ್ಯವಾದಗಳು. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ.